ಕರ್ತನ ಅತಿ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ವೀಕ್ಷಣೆ ಮಾಡ್ತಾರೋ ಎಲ್ಲ ಸಹೋದರ ಸಹೋದರಿಗೂ ಅಣ್ಣ ತಮ್ಮಂದಿರಿಗೂ ನನ್ನ ಪ್ರೀತಿಯ ವಂದನೆಗಳು. ಯೇಸುವಿನ ನಾಮದಲ್ಲಿ ಯಾವಾಗೂ ನಾವು ಸಂತೋಷವಾಗಿರಬೇಕೆಂದು ದೇವರ ಇಚ್ಛೆ ಆಗಿದೆ. ಇವತ್ತಿನ ನಾವು ಚಿಂತೆಗಾಗಿ ಮಾರ್ಕನ ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಹನ್ನೆರಡನೇ ವಚನದಿಂದ ನಾವೊಂದು ವಾಕ್ಯವನ್ನು ಓದೋಣ. ಮರುದಿನ ಅವರು ಬೆಥಾನ್ಯವನ್ನು ಬಿಟ್ಟು ಬರುತ್ತಿರುವಾಗ ಆತನು ಹಸಿದನು ಮತ್ತು ಎಲೆ ಬಿಟ್ಟಿದ್ದ ಒಂದು ಅಂಜೂರದ ಮರವನ್ನು ದೂರದಿಂದ ಕಂಡು ಅದರಲ್ಲಿ ತನಗೇನಾದರೂ ಹಣ್ಣು ಸಿಕ್ಕುತ್ತೆ ಎಂದು ಅಲ್ಲಿಗೆ ಹೋದನು. ಅದರ ಹತ್ತಿರಕ್ಕೆ ಬಂದಾಗ ಅದರಲ್ಲಿ ಬೇರೆ ಎಲೆಗಳನ್ನೇ ಹೊರತು ಮತ್ತೇನೂ ಕಾಣಲಿಲ್ಲ. ಆ ಅಂಜೂರದ ಹಣ್ಣಿನ ಕಾಲವಲ್ಲ. ಆಗ ಯೇಸು ಆ ಮರಕ್ಕೆ, ಇನ್ನ ಮೇಲೆ ಒಬ್ಬನು ನಿನ್ನಲ್ಲಿ ಹಣ್ಣನ್ನು ಎಂದಿಗೂ ತಿನ್ನದ ಹಾಗಾಗಲಿ ಎಂದು ಹೇಳಿದನು. ಆತನ ಶಿಷ್ಯರು ಅದನ್ನು ಕೇಳಿದರು. ದೇವ ಮಕ್ಕಳೇ, ಇಲ್ಲಿ ನೋಡಬೇಕಾದರೆ ಯೇಸು ಸ್ವಾಮಿ ಏನಾಗಿದ್ದಾರೆ, ಪಟ್ಟಣವನ್ನು ಬಿಟ್ಟು ಹೊರಗಡೆ ಬರ್ತಾ ಇದ್ದಾರೆ. ಹೊರಗಡೆ ಬರ್ತಾರವಾಗ ದೇವ್ರಿಗೇನಾಗಿದೆ ಅಂದರೆ ಹಸಿವಾಗಿದೆ. ಹಸಿದಾಗ ಇಲ್ಲಿ ನಾವು ವಾಕ್ಯದಲ್ಲಿ ನೋಡಬೇಕಾದ್ರೆ ಎಲೆ ಬಿಟ್ಟಿದ್ದ ಒಂದು ಅಂಜೂರದ ಮರವನ್ನು ದೂರದಿಂದ ಯೇಸು ಸ್ವಾಮಿ ಏನು ಮಾಡ್ತಾರೆ, ದೂರದಿಂದ ಒಂದು ಅಂಜೂರದ ಮರವನ್ನು ನೋಡ್ತಾರೆ. ಈ ಅಂಜೂರದ ಮರವನ್ನು ನೋಡಿದಾಗ ಏನು ಮಾಡ್ತಾರೆ, ಯೇಸು ಆ ದೂರದ ಇರುವ ಆ ಅಂಜೂರದ ಮರ ಹತ್ರಗೆ ಏನು ಮಾಡ್ತಾಯಿದ್ದಾರೆ, ಹೋಗ್ತಾ ಇದ್ದಾರೆ. ಹೋದಾಗ ಅಲ್ಲಿ ದೇವ್ರು ಏನು ಮಾಡ್ತಾಯಿದ್ದಾರೆ, ಹಣ್ಣು ಏನಾನ ಸಿಗುತ್ತೋ ಅಂತೇಳಿ ಹೊಟ್ಟೆ ಹಸಿವಿಗೆ ಅದನ್ನೇನು ಮಾಡ್ತಾರೆ, ಹುಡುಕಿದಾಗ ಅದರಲ್ಲಿ ಒಂದು ಹಣ್ಣೂ ಇಲ್ಲ ಮತ್ತು ಅದು ಅಂಜೂರದ ಕಾಲವಲ್ಲ ಅಂತ ಕೂಡ ಇದರಲ್ಲಿ ಬಂದಿ ಬರೆದಿದ್ದಾರೆ. ಏನು ದೇವರು ಈ ಅಂಜೂರದ ಕಾ ಕಾಲವಲ್ಲದಿರೋ ಕಾಲದ ಸಮಯಕ್ಕೆ ಯೇಸು ಸ್ವಾಮಿ ಹಣ್ಣು ಹಣ್ಣು ಹುಡುಕ್ತಾ ಇದಾರೆ ಅಂತೇಳಿ ಯೇಸು ಸ್ವಾಮಿ ಗೊತ್ತಾಗೋದಿಲ್ಲ ಅಂತೇಳಿ ಅನೇಕರು ಇದನ್ನು ಏನು ಮಾಡ್ಬೋದು, ಪ್ರಶ್ನೆ ಮಾಡ್ಬೋದು. ದೇವರ ಮಕ್ಕಳೇ, ನಾವು ಇವಾಗ ಅನೇಕ ಹಣ್ಣುಗಳು ನೋಡ್ಬೋದು. ಆ ಸೀಸನ್ಗೆ ಆ ಕಾಲಕ್ಕೆ ಏನಾಗ್ತದೆ, ಹಣ್ಣುಗಳು ಬಿಡ್ತದೆ. ಇವಾಗ ನಾವು ನೋಡ್ಬೋದು, ಇವತ್ತು ನಾವು ಈ ಇವಾಗಿನ ಸಮಯದಲ್ಲಿ ನಾವು ನೋಡಬೇಕಾದ್ರೆ ಅನೇಕ ಹಣ್ಣುಗಳಿದೆ. ಇವಾಗ ನಾವು ಇದನ್ನು ಆ ಮಾವಿನ ಹಣ್ಣು ನೋಡಿದ್ರೆ ಇವಾಗ ನಮ್ಗೆ ಸಿಗುತ್ತಾ? ಸಿಗೋದಿಲ್ಲ. ಮಾವಿನ ಹಣ್ಣು ಒಂದು ಸೀಸನ್ ಇರುತ್ತೆ. ಹಾಗೆ ಒಂದೊಂದು ಹಣ್ಣಿಗೆ ಒಂದೊಂದು ಸಮಯ ಇದೆ. ಇನ್ನೊಂದು ಹಣ್ಣುಗಳಿರುತ್ತೆ ಏನೋ, ಅದು ವರ್ಷ ಪೂರ್ತಿ ಏನಾಗುತ್ತೆ, ಹಣ್ಣುಗಳು ಬಿಡುವಂಥ ಮರವಾಗಿರುತ್ತೆ. ಆದರೆ ಇಲ್ಲಿ ಈ ಅಂಜೂರದ ಮರದ ವಿಶೇಷ ಏನಂದರೆ, ಯಾವತ್ತು ಅದರಲ್ಲಿ ಎಲೆ ಇರುತ್ತೋ ಅದರ ಪಕ್ಕದಲ್ಲಿ ಒಂದು ಹಣ್ಣು ಕಂಪಲ್ಸರಿ ಇರುತ್ತೆ. ಇದು ಈ ಮರದ ವಿಶೇಷವಾದ ಒಂದು ಪ್ರಕ್ರಿಯೆ ಆಗಿರುತ್ತೆ. ಆದರೆ ಹಣ್ಣು ಏನು ಎಲೆ ಎಲ್ಲ ಇದೆ, ತುಂಬ ಏನಾಗಿದೆ, ಎಲೆಗಳನ್ನು ಬಿಟ್ಟಿದೆ. ಅದರಿಂದ ಏನಾಗಿದ್ದಾರೆ ಯೇಸು ಸ್ವಾಮಿ, ಓ ಎಲೆ ಬಿಟ್ಟಿದೆ ಅಂದರೆ ಅದರಲ್ಲಿ ಹಣ್ಣಿದೆ ಅಂತ ಏನು ಮಾಡ್ತಾರೆ, ಆ ದೂರದಲ್ಲಿರುವ ಆ ಅಂಜೂರದ ಮರದ ಹತ್ತಿರಿಗೆ ಯೇಸು ಸ್ವಾಮಿ ನಡ್ಕೊಂಡು ಹೋದಾಗ ಹೊಟ್ಟೆ ಹಸಿವಿನಲ್ಲಿದ್ದ ಆ ಯೇಸು ಸ್ವಾಮಿ ಈ ಮರವೆಲ್ಲ ಹುಡುಕಿದಾಗ ಒಂದು ಹಣ್ಣು ಕೂಡ ಸಿಕ್ಕಲ್ಲ.
ಈ ಅಂಜೂರದ ಮರದಿಂದ ನಮಗೆ ದೇವರು ಏನು ಹೇಳ್ಕೊಡ್ತಾ ಇದ್ದಾರೆ, ಏನು ನಾವು ಇದರಿಂದ ಕಲಿಬೋದು ಅಂತ ನೋಡೋದಾದರೆ, ಮತ್ತಾಯ ಸುವಾರ್ತೆ ಇಪ್ಪತ್ನಾಲ್ಕು ಮೂವತ್ತೆರಡನೇ ಅಧ್ಯಾಯದಲ್ಲಿ ಒಂದು ವಚನ ಇದೆ. ಅಂಜೂರದ ಮರದಿಂದ ಏನಾಗಬೇಕಂತೆ, ನಾವು ಪಾಠವನ್ನು ಕಲಿಬೇಕಂತೆ. ಈ ಅಂಜೂರದ ಮರದಿಂದ ಏನು ಯೇಸು ಸ್ವಾಮಿ ಹಂಗಾದ್ರೆ ನಮಗೆ ಪಾಠ ಹೇಳ್ಕೊಡೋದಾದರೆ ನೋಡೋದಾದರೆ, ಈ ಮರ ಏನಾಗಿದೆ ಅಂದರೆ ಹಸಿರಿಂದ ಎಲೆಗಳನ್ನು ಬಿಟ್ಟಿದೆ, ಆದರೆ ಅದರಲ್ಲಿ ಕಾಯಿಲ್ಲ. ಏನಾಗಿದೆ? ಕಾಯಿಲ್ಲ. ಅದರಲ್ಲಿ ಕಾಯಿ ಇಲ್ಲ ಅಂದರೆ ಅದರಲ್ಲಿ ಎಲೆ ಕೂಡ ಇರಬಾರ್ದಾಗಿತ್ತು. ಈ ಅಂಜೂರದ ಮರದ ಪ್ರಕ ಏನಾಗಿದೆ, ರೂಲ್ಸ್ ಆ ಥರ ಆಗಿದೆ. ಆದರೆ ಇದರಲ್ಲಿ ಬೇರೆ ಎಲೆ ಬಿಟ್ಟಿದೆ, ಆದರೆ ಹಣ್ಣಿಲ್ಲ. ಇದು ಏನಾಗಿದೆ, ಯೇಸು ಸ್ವಾಮಿನ ದೂರದಿಂದ ಆ ಮರ ಏನಾಗಿದೆ, ಆಕರ್ಷಣೆ ಮಾಡಿದೆ ಮತ್ತು ಎಳ್ಕೊಂಡಿದೆ. ಹೋಗಿ ನೋಡಿದ್ರೆ ಅದರಲ್ಲಿ ಆ ಮರದಲ್ಲಿ ಬೇರೆ ಎಲೆ ಇದೆ, ಹಣ್ಣಿಲ್ಲ. ಯೇಸು ಸ್ವಾಮಿನೇ ಅದು ಏನಾಗಿದೆ, ಯಾಮಾರಿಸುವಂಥ ಮರವಾಗಿದೆ. ದೇವರ ಮಕ್ಕಳೇ, ಈ ವಚನ ಏನಕ್ಕೆ ಹೇಳ್ತಾ ಇದ್ದಾರೆ ದೇವರು, ಇದನ್ನು ನಮ್ಗೆ ಏನಕ್ಕೆ ಮಾದರಿಯಾಗಿ ತೋರಿಸ್ತಾ ಇದ್ದಾರೆ ಅಂದರೆ, ಆಗಿನ ಕಾಲದಲ್ಲಿ ಶಾಸ್ತ್ರಿಗಳು, ಪರಿಸಾಯರು, ಸದ್ದುಕಾಯರು. ಈ ಶಾಸ್ತ್ರಿಗಳಂದರೆ ಸತ್ಯವೇದವನ್ನು ಬರೆಯೋರು, ವಾಕ್ಯಗಳನ್ನು ಹೇಳೋರು, ಧರ್ಮಶಾಸ್ತ್ರಗಳಂದರೆ ಪಾಲನೆ ಮಾಡೋರು ಆಗಿರ್ತಾರೆ. ಆದರೆ ಇವರು ಅವರ ಕ್ರಿಯೆಗಳಲ್ಲಿ ಏನಾಗಿತ್ತೋ ಒಂದು ಇರಲಿಲ್ಲ. ಅವರ ಮನಸ್ಸಿನಲ್ಲಿ ದೇವ್ರನ್ನ ಏನು ಮಾಡ್ತಾ ಇರಲಿಲ್ಲ, ಅವರು ಧ್ಯಾನಿಸ್ತಾ ಇರಲಿಲ್ಲ. ಬೇರೆ ಕಪಟಿಗಳ ಥರ ಏನಾಗಿದ್ರು ಅವರು ಜೀವನ ಮಾಡ್ತಾಯಿದ್ರು. ಬೇರೆ ವಾಕ್ಯದಲ್ಲಿ ಸುಮ್ಮನೆ ಅವರು ತನ್ನ ಕಾರ್ಯರೂಪದಲ್ಲಿ ಏನು ಮಾಡ್ತಾಯಿದ್ರು, ಹೇಳೋದು ಮಾಡೋದಾಗಿತ್ತು. ಆದರೆ ಅವರ ಮನಸ್ಸಿನಲ್ಲಿ ದೇವರ ಭಕ್ತಿ ಇಲ್ಲದಿರ ದೇವರ ಒಂದು ರೂಪವನ್ನು, ದೇವರ ಕ್ರಿಯೆಗಳನ್ನು ಅವ್ರೇನು ಅವ್ರ ಮನಸ್ಸಿನಲ್ಲಿ ತೊಗೊಂದಿರ ಏನು ಮಾಡ್ತಾಯಿದ್ರು, ಅವ್ರ ಜೀವನ ಮಾಡ್ತಾಯಿದ್ರು. ಅವ್ರನ್ನ ಏನು ಹೋಲಿಸ್ತಾ ಇದ್ದಾರೆ ಅಂದರೆ, ದೇವರು ಈ ಅಂಜೂರದ ಮರಕ್ಕೆ ಹೋಲಿಸ್ತಾ ಇದ್ದಾರೆ. ಯಾವ ಮರಕ್ಕೆ? ಬೇರೆ ಎಲೆಯನ್ನು ಬಿಟ್ಟಿರೋ ಈ ಅಂಜೂರ ಮರಕ್ಕೆ ಹೋಲಿಸ್ತಾ ಇದ್ದಾರೆ. ಇದರಿಂದ ನಾವೇನು ತಿಳಿದುಕೊಳ್ಬೇಕು ಅಂತ ದೇವ್ರ ವಚನ ಏನು ಹೇಳ್ತಾ ಇದೆ ಅಂದರೆ, ನಾವು ಅಷ್ಟೇ ದೇವ್ರ ದೇವ್ರ ವಾಕ್ಯನ ಅನುಸರಿಸಿ ಸುಮ್ಮನೆ ಕೇಳಿ ಭಕ್ತಿ ಥರ ಜನರಿಗೆ ತೋರಿಸ್ಕೊಳ್ಳೋ ರೀತಿ ನಾವು ಜೀವನ ಮಾಡೋದು ಬೇಡ. ನಿಮ್ಮ ಒಳಗೆ ಒಂದು ಕ್ರಿಯೆಗಳು, ನನ್ನ ಕ್ರಿಯೆಗಳು ನಿಮ್ಮ ಒಳಗೆ ಇರಬೇಕು ಅಂತ ಹೇಳಿ ದೇವರು ಹೇಳ್ತಾ ಇದ್ದಾರೆ. ಇವಾಗ ಎಕ್ಸಾಂಪಲ್, ಉದಾಹರಣೆಗೆ ಒಬ್ಬ ರೈತ ಒಂದು ಹಸುನ ತಗೊಬಂದಿರ್ತಾನೆ. ಆ ಹಸುಗೆ ಏನು ಅಂದರೆ, ಆ ಹಸುಗೆ ಏನೋ ಒಂದು ಹಾಲು ಹಿಂಡಬೇಕು, ಅದರಿಂದ ನಾವು ದುಡಿಬೇಕು, ಅದರಿಂದ ನಮಗೇನೋ ಒಂದು ಪ್ರತಿಫಲ ಸಿಗುತ್ತೆ ಅಂತ ಏನು ಮಾಡ್ತಾನೆ, ಹಸುನ ತೊಗೊಂಬರ್ತಾನೆ. ಆ ಹಸುನ ತಂದಾಗ ಅದಕ್ಕೆ ಬಿಸಿಲಿಗೆ ಮಳೆಗೆ ಏನು ಮಾಡ್ತಾನೆ, ಒಂದು ಶೆಡ್ ಮಾಡೋದಾಗಲಿ, ಅದಕ್ಕೇನು ಬೇಕೋ ಅದಕ್ಕೆ ಸಾಮಗ್ರಿಗಳನ್ನು ಮಾಡಿಕೊಡ್ತಾರೆ. ಅದಕ್ಕೆ ಒಳ್ಳೆ ಬೂಸ, ಒಳ್ಳೆ ಹುಲ್ಲು ಎಲ್ಲ ಕೊಟ್ಟು ಆ ಓನರು, ಆ ಮಾಲೀಕ ಅದನ್ನು ಹಾಲು ಕರೆಯುವಾಗ ಹೋದಾಗ ಅದನ್ನು ಒದ್ದಿ ಅದಕ್ಕೆ ಹಾಲು ಕೊಟ್ಟಿಲ್ಲ ಅಂದರೆ ಆ ಹಸು ಉಪಯೋಗಕ್ಕೆ ಬರುತ್ತಾ? ಯೋಚನೆ ಮಾಡಿ. ಹಸುನ ಏನು ಮಾಡ್ತಾರೆ ಅವರು, ಕಟಕರಿಗೆ ಯಾರಿಗಾನ ಮಾರೋಕ್ಕೆ ಉಪಯೋಗಿಸ್ತಾರೆ. ಅದೇ ರೀತಿ ದೇವ್ರ ಮಕ್ಕಳೇ, ದೇವರು ನಮಗೆ ಜೀವ ಸ್ವರೂಪ ಎಲ್ಲ ಕೊಟ್ಟು ನಾವು ದೇವ್ರಿಗೆ ಉಪಯೋಗ ಪಟ್ಟಿಲ್ಲ ಅಂದರೆ ಏನು ಪ್ರಯೋಜನ? ನಾವು ಏನಾಗಿದ್ದರೆ ಬೇರೆ ಒಂದು ಕಾಸು ಕೊಟ್ಟು ಹಸುನ ತಂದಿರೋದಕ್ಕೆ ನಮ್ಗೆ ಅದ್ರ ಮೇಲೆ ಅಷ್ಟು ಅಧಿಕಾರ ಇರುವಾಗ, ದೇವರು ನಮ್ಮನ್ನು ತನ್ನ ಸ್ವರೂಪದಲ್ಲಿ ಸೃಷ್ಟಿ ಮಾಡಿರೋ ನಮ್ಮನ್ನು ತನ್ನ ವಚನಗಳು, ತನ್ನ ಆರಾಧನೆ, ತನ್ನ ಭಕ್ತಿಯಿಂದ ನಾವು ನಡೀದಿರ ಇವತ್ತೇನಾಗಿದ್ದೀರಿ, ನಾವು ಕಪಟಿಗಳ ಥರ ಏನಾಗಿದ್ದೀರಿ, ಸುಮ್ಮನೆ ದೇವರನ್ನು ಯಾಮಾರಿಸುವಂಥರಾಗಿದ್ದೀರಿ. ಇವತ್ತು ನಾವು ಭೂಮಿಯವ್ರನ್ನ ಜನರನ್ನ ಯಾಮಾರಿಸ್ಬೋದು, ನಮ್ಮ ಅಕ್ಕಪಕ್ಕ ಇರೋರ್ನ ಯಾಮಾರಿಸ್ಬೋದು, ಆದರೆ ಅಂತರಾತ್ಮದಲ್ಲಿ ದೇವ್ರು ನಮ್ಮನ್ನು ವೀಕ್ಷಣೆ ಮಾಡುವಂಥರಾಗಿದ್ದಾನೆ. ಅದಕ್ಕೆ ಇವಾಗ ನೀವು ವಚ ದೇವ್ರ ವಾಚಕದಲ್ಲಿ ದೇವ್ರ ಸತ್ಯವೇದ ಹೇಳ್ತಾ ಇದ್ದಾರೆ, ಸುಂಕದವನು ಮತ್ತು ಪರಿಸಾಯರು ದೇವರ ಆಲಯಕ್ಕೆ ಹೋಗ್ತಾರೆ ಪ್ರೇಯರ್ ಮಾಡೋಕ್ಕೆ. ಪ್ರೇಯರ್ ಮಾಡೋಕ್ಕೆ ಹೋದಾಗ ಒಬ್ಬನು ಹೇಳ್ತಾ ಇದ್ದಾನೆ, ಸ್ವಾಮಿ ನಾನು ದಾನ ಧರ್ಮ ಮಾಡ್ತಾ ಇದ್ದೀನಿ, ಕರೆಕ್ಟ್ ಟೈಮಿಗೆ ದಶಮಭಾಗ ಆಗ್ತಾ ಇದ್ದೀನಿ, ನಾನು ಕರೆಕ್ಟ್ ಟೈಮಿಗೆ ಉಪವಾಸ ಇರ್ತಾ ಇದ್ದೀನಿ ಅಂತ ಅವನು ಏನು ಮಾಡ್ತಾನೆ, ಜನರ ಮುಂದೆ ಕೊಚ್ಕೊತಾನೆ ಮತ್ತು ಜೋರಾಗಿ ಹೇಳ್ತಾನೆ. ಆದರೆ ಆ ಸುಂಕದವನು, ಹೌದು ಸ್ವಾಮಿ ನಾನು ಪಾಪಿ, ನಾನು ಏನೂ ಮಾಡಲ್ಲ, ಆದರೆ ನನ್ನನ್ನು ಪ್ರಾರ್ಥನೆ ಕೇಳು ಅಂತ ಹೇಳಿದಾಗ ದೇವ್ರು ಏನು ಮಾಡ್ತಾರೆ, ಅವನಲ್ಲಿರೋ ಆ ದಾಹ ಜ್ಞಾನ ಇದು ನೋಡಿ ದೇವ್ರಿಗೆ ಏನಾದ ಒಂದು ಪ್ರತಿಫಲ ಆಗುತ್ತೆ. ದೇವ್ರು ಯಾರಿಗೆ ಪ್ರತಿಫಲ ಕೊಟ್ಟರು? ಅವನು ಯಾರು ಪ್ರಾರ್ಥನೆ ಕೇಳಿದ್ರು? ಆ ಸುಂಕದವನ ಪ್ರಾರ್ಥನೆ ಕೇಳಿದ್ರು. ಅದೇ ಥರ ನಾವು ಈ ಪರಿಸಾಯರ ಥರ ನಾವು ತೋರಿಸ್ಕೊಳೋದಾಗಲಿ, ನಾವು ಭಕ್ತಿರಾಗಿದ್ರೆ ನಾವು ಇಷ್ಟು ವರ್ಷ ಆಗಿಬಿಟ್ಟಿದೆ ದೇವ್ರು ನಂಬಿ ದೇವ್ರು ನಮ್ಮ ಪ್ರಾರ್ಥನೆ ಕೇಳ್ತಾರೆ, ನಾವು ಇಷ್ಟು ದಿನ ಉಪವಾಸ ಇದ್ದೀನಿ ಅಂತಲ್ಲ, ಇರೋದು ಒಳ್ಳೆಯದೇ. ಆದರೆ ನೀವು ಜನರ ತೋರಿಕೆಗಾಗಿ ಜನರನ್ನು ಯಾಮಾರಿಸೋ ರೀತಿಯಾಗಲಿ, ದೇವ್ರನ್ನ ಯಾಮಾರಿಸೋ ರೀತಿ ಆಗಲ್ಲ, ತನ್ನ ಜೀವನಗಳಲ್ಲಿ ನಾವು ಎಷ್ಟು ಕರೆಕ್ಟಾಗಿದ್ದೀರಿ, ನಾವು ಎಷ್ಟು ದೇವ್ರನ್ನ ಮನಸ್ಸಿನಲ್ಲಿ ಇದು ಮಾಡ್ತಾ ಇದ್ದೀರಿ ಅಂತ ನಾವು ತಿಳಿದುಕೊಳ್ಬೇಕಾಗ್ತದೆ. ಆಚಾರಗಳನ್ನ ಮಾತ್ರ ನಾವು ಏನು ಮಾಡಬೇಕು, ಏನು ಏನು ಮಾಡೋದು, ಅದನ್ನು ನಡ್ಕೊಂಡು ಹೋಗೋದಲ್ಲ. ನಮ್ಮ ಹೃದಯದಲ್ಲಿ ದೇವ್ರನ್ನ ಎಷ್ಟು ನಾವು ಧ್ಯಾನಿಸ್ತಾ ಇದ್ದೀರಿ, ನಮ್ಮ ಅಂತರಾತ್ಮ ಯಾವ ರೀತಿ ಇದೆ ಅಂತ ನಾವು ಪರಿಶೀಲನೆ ಮಾಡ್ಕೊಬೇಕು ಅಂತೇಳಿ ಈ ಅಂಜೂರದ ಮರದಿಂದ ನಾವು ಕಲಿಬೇಕಾಗ್ತದೆ. ಈ ಅಂಜೂರ ಮರವನ್ನು ದೇವ್ರು ಏನು ಮಾಡ್ತಾರೆ, ಹೋಗಿ ಹುಡುಕಿದಾಗ ಒಂದು ಹಣ್ಣು ಕೂಡ ಸಿಕ್ಕಲ್ಲ. ಅದೇ ರೀತಿ ದೇವರು ಇವತ್ತಲ್ಲ ನಾಳೆ ನಮ್ಮ ಮಧ್ಯದಲ್ಲಿ ಬರಕ್ಕೆ ದೇವರು ಸಿದ್ಧರಾಗಿದ್ದಾರೆ. ಒಂದೊಂದು ಅಂಜೂರದ ಮರ ನಾವಾಗಿದ್ದೀರಿ. ದೇವರು ಒಂದಿನ ಬರ್ತಾರೆ. ದೇವ್ರೊಂದು ಬಂದು ಬಂದಾಗ ನಮ್ಮನ್ನು ಹುಡುಕಲು ದೇವ್ರು ನೋಡ್ತಾರೆ. ಹುಡುಕಿದಾಗ ಒಂದು ಹಣ್ಣು ಕೊಟ್ಟಿಲ್ಲ ಅಂದರೆ ನಾವು ದೇವ್ರಿಗೆ ವ್ಯರ್ಥ ಅಲ್ಲ. ಆ ತನ್ನ ಸ್ವಂತ ಓನರ್ಗೆ ನಾವು ಏನು ಫಲ ಕೊಟ್ಟಿಲ್ಲ ಅಂದರೆ ಹೆಂಗೆ ಹಸಿವಿದ್ದಾಗ. ಅದೇ ರೀತಿ ನಾವು ಈ ಹತ್ತೊಂಬತ್ತು ಇಪ್ಪತ್ತು ವಚನದಲ್ಲಿ ನೋಡಬೇಕಾದ್ರೆ, ಪ್ರತಿ ಸಾಯಂಕಾಲ ಯೇಸು ಆತನ ಶಿಷ್ಯರಿಗೆ ಪಟ್ಟಣವನ್ನು ಬಿಟ್ಟು ಹೊರಗೆ ಹೋಗುತ್ತಿರುವಾಗ, ಬೆಳಗ್ಗೆ ಅವರು ಬರುತ್ತಿರುವಾಗ ಆ ಅಂಜೂರದ ಮರವು ಬುಡದಿಂದಲೂ ಒಣಗಿ ಹೋಗಿರುವುದನ್ನು ಕಂಡನು. ಆಗ ಪೇತ್ರನು ಇಂದಿನ ದಿನ ಸಂಗತಿಯನ್ನು ನೆನೆಸಿಕೊಂಡನು. ಆತನಿಗೆ ಗುರುವೇ ಅಂತ ಹೇಳ್ತಾರೆ. ದೇವರ ಮಕ್ಕಳೇ ನೋಡಿ, ದೇವರೇನು ಮಾಡ್ತಾರೆ, ಅದನ್ನು ಶಪಿಸ್ತಾರೆ. ಎಂತ ಶಪಿಸ್ತಾರೆ ಅಂತ ನೋಡೋದಾದರೆ, ನೀನು ಮುಂದೆಗೂ ಇನ್ನೆಂದಿಗೂ ನೀನು ಹಣ್ಣನ್ನು ಕೊಡುವಂಥ ಮರವಾಗಬಾರ್ದು ಅಂತೇಳಿ ದೇವರು ಅದನ್ನು ಶಪಿಸ್ತಾರೆ. ಶಪಿಸಿ ಅದನ್ನು ಸಾಯಂಕಾಲ ನೋಡಿದ್ರೆ ಅದ್ರ ಬುಡ ಸಮೇತ ಅದೇನಾಗಿದೆ, ಒಣಗೋಗಿದೆ. ದೇವರ ಮಕ್ಕಳೇ, ಅನೇಕ ಸತಿ ದೇವರು ನಮ್ಮನ್ನು ಮರಕ್ಕೆ ಹೋಲಿಸ್ತಾರೆ. ದೇವ್ರು ಹೇಳ್ತಾರೆ, ನೀವು ನನ್ನ ನಾಟಿದ್ದೀರಿ, ನಾನು ನಿಮ್ಮನ್ನು ನಾಟಿರುವಂಥ ಮರವಾಗಿರ್ತೀನಿ, ನೀವು ಮೂವತ್ತರಷ್ಟು, ಅರವತ್ತರಷ್ಟು, ತೊಂಬತ್ತರಷ್ಟು, ನೂರರಷ್ಟು ಫಲ ಕೊಡಬೇಕು ಅಂತ ದೇವ್ರ ವಾಕ್ಯ ಹೇಳ್ತದೆ. ಆದರೆ ಈ ಮರ ನೋಡಿದ್ರೆ ಫಲ ಕೊಡ್ದಿರೋವಂಥ ಪರವಾಗಿದೆ. ಅದನ್ನು ಏನು ಮಾಡೋಕ್ಕಾಗುತ್ತೆ? ವೇಸ್ಟ್ ತಾನೇ ಅದು. ಏನಕ್ಕೂ ಉಪಯೋಗ ಆಗಿರೋ ವಸ್ತು ಏನಾಗಿದೆ, ವೇಸ್ಟ್ ಆಗುತ್ತೆ. ಆದರೆ ನಾವು ಉಪಯೋಗಕ್ಕೆ ಬರುವಂಥ ವಸ್ತುಗಳಾಗಬೇಕು. ಇವತ್ತು ನೀವು ಕಪಟಿಗಳ ಥರ ದೇ ಸುಮ್ಮನೆ ಮೇಲ್ತೋರಿಕೆಯಲ್ಲಿ ನಾವು ಜೀವನ ಮಾಡೋದಕ್ಕಿಂತ ದೇವರನ್ನು ನಾವು ಮನಸ್ಸಿನಲ್ಲಿ ಇದ್ದು ಭಯಭಕ್ತಿಯಿಂದ ಏನು ಮಾಡಬೇಕು, ನಾವು ದೇವ್ರನ್ನ ಧ್ಯಾನಿಸುವಂಥ ಮಕ್ಕಳಾಗಬೇಕು. ದೇವರು ಒಂದಿನ ನಿಮ್ಮ ಹತ್ರ ಬಂದು ನಿಂತ್ಕೊತಾರೆ. ಈ ಮರವನ್ನು ನೋಡಿ ಹೆಂಗೆ ಎಲ್ಲ ಹುಡುಕಿದ್ರು ಅದೇ ಥರ ನಿನ್ನಲ್ಲಿ ಇವತ್ತು ದೇವರು ಹುಡ್ಕೋಕ್ಕೆ ನೆಕ್ಸ್ಟ್ ಟ್ರೈ ಮಾಡ್ತಾರೆ. ಆವಾಗ ನೀನು ಏನಾಗಿರಬೇಕು, ದೇವರಿಗೆ ಫಲವನ್ನು ಕೊಡುವಂಥ ಮರವಾಗಿರಬೇಕು. ನಿಮಗೆ ನೀವೇ ಆಲೋಚನೆ ಮಾಡ್ಕೊಳ್ಳಿ, ದೇವರೇ ಅಪ್ಪ ನಾವು ಇವತ್ತು ಫಲ ಕೊಡುವಂಥ ವ್ಯಕ್ತಿಗಳಾಗ್ತಾ ಇದ್ದೀರಾ, ಇನ್ನಾದರೆ ಫಲ ಇಲ್ಲ ನಮ್ಮ ಹತ್ರ, ಇನ್ನಾದರೆ ಬೇರೆ ಎಲೆಗಳನ್ನು ಬಿಟ್ಕೊಂಡಿರೋ ಮರಗಳಾಗಿದ್ದೀರಾ ನಾವು ಅಂತ ನಿಮ್ಮ ಜೀವಿತಗಳಲ್ಲಿ ನೀವೇ ಯೋಚನೆ ಮಾಡಿ. ದೇವರು ಇವತ್ತೆಲ್ಲ ಬ ನಾಳೆ ಬಂದು ಮರದ ಹತ್ರ ನಿಂತ್ಕೊಳೋ ಥರ ನಿನ್ನ ಹತ್ರ ನಿಂತ್ಕೊತಿದ್ದಾರೆ, ನಿಂತ್ಕೊಂಡು ಕೇಳ್ತಿದ್ದಾರೆ ಹಣ್ಣಿದೆಯಾ ಅಂತ ದೇವ್ರು ಹುಡ್ಕೋಕೆ ಟ್ರೈ ಮಾಡ್ತಾರೆ. ನೀನು ನಿನ್ನ ಹತ್ರ ಹಣ್ಣಿಲ್ಲ ಅಂದರೆ ನೀನು ಬೇರೆ ಸಮೇತ ಏನಾಗ್ತೀಯಾ, ಒಣಗೋಗುವಂಥ ಮರ ಆಗ್ತೀಯಾ. ಆದರೆ ನಿನ್ನಲ್ಲಿ ಹಣ್ಣಲ್ಲಿದ್ದರೆ ಹಣ್ಣಿದ್ರೆ ಮತ್ತೆ ದೇವ್ರು ಅನೇಕ ಅದನ್ನ ಏನು ಮಾಡ್ತಾರೆ, ಪೋಷಣೆ ಮಾಡುವಂಥದ್ದು, ಮತ್ತೆ ಅದಕ್ಕೆ ದೇವ್ರಿಗೆ ಖುಷಿ ಕೊಡುವಂಥ ಸಂಗತಿ ಆಗುತ್ತೆ. ದೇವರ ಮಕ್ಕಳೇ ಯೋಚನೆ ಮಾಡಿ. ನಾವು ಶಾಸ್ತ್ರಿಗಳು, ಪರಿಸಾಯರು, ಸದ್ದುಕಾಯರ ಥರ ನಾವು ಮೇಲ್ತೊರಕೆಯಿಂದ ಆಚರಣೆಗಳನ್ನು ಮಾಡ್ಕೊಂಡಿರುವಂಥ ವ್ಯಕ್ತಿಗಳಾಗಬಾರ್ದು. ನಮ್ಮ ಮನಸ್ಸಿನಲ್ಲಿ ದೇವರ ಜ್ಞಾನ, ಭಯಭಕ್ತಿ, ದೇವರು ನಮ್ಮನ್ನು ನೋಡ್ತಾರೋ ಅನ್ನೋ ಭಯ ತೆಗೆದಿರ್ಬೇಕು. ಈ ಶಾಸ್ತ್ರಿಗಳು ಶಾಸ್ತ್ರವನ್ನು ಬರೀತಾದ್ರು, ಆದರೆ ಒಂದೇ ಒಂದು ಚೂರು ಕೂಡ ಅವ್ರು ಏನು ಮಾಡ್ತಾಯಿದ್ರು ಅದನ್ನು ಅನುಸರಿಸ್ತಾ ಇರಲಿಲ್ಲ. ಆದರೆ ನಾವು ಆ ಥರ ಆಗಬಾರ್ದು. ಅದಕ್ಕೆ ದೇವ್ರ ಮಕ್ಕಳು ಹೇಳ್ತಾರೆ, ಸ್ವಾಮಿ ಸ್ವಾಮಿ ಅನ್ನೋರೆಲ್ಲ ನನ್ನ ರಾಜ್ಯಕ್ಕೆ ಪ್ರವೇಶವಾಗಲ್ಲ ಅಂತ ಯೇಸು ಸ್ವಾಮಿ ಹೇಳ್ತಾರೆ. ಇದರ ಅರ್ಥ ನಾವು ಸುಮ್ಮನೆ ಏನೋ ಭಜನೆ ಮಾಡಿ ಏನೋ ಕಪಟಿಗಳ ಥರ ನಾವು ಜನ ತೋರಿಕೆಗೋಸ್ಕರ ಮಾಡಿದ್ರೆ ನಾವು ಸ್ವರ್ಗ ರಾಜ್ಯವನ್ನು ಕಾಣಲ್ಲ, ದೇವ್ರ ರಾಜ್ಯವನ್ನು ಕಾಣಲ್ಲ. ನಾವು ಅಂತರಾತ್ಮದಿಂದ, ನಮ್ಮ ಶುದ್ಧ ಹೃದಯದಿಂದ ದೇವರೇ ಅಂತ ಒಂದು ಭಯಭಕ್ತಿಯಿಂದ ನಾವೇನು ಮಾಡಬೇಕು, ದೇವರನ್ನು ಧ್ಯಾನಿಸೋಕ್ಕೆ, ದೇವರ ವಚನಗಳನ್ನು ಕೈಗೊಂಡು ನಡೆಯೋದಕ್ಕೆ, ದೇವರ ಶಾಸ್ತ್ರಗಳನ್ನು ನಾವು ಅದೇ ಹಗಲಿರುಳುತ್ತ ಧ್ಯಾನಿಸಿ ಅದರ ಮುಖಾಂತರ ನಾವು ಏನಾಗಬೇಕು, ಮುಂದಕ್ಕೆ ಸಾಗೋದಾದರೆ ನಮ್ಮ ಜೀವನ ಕೂಡ ಏನಾಗುತ್ತೆ, ಒಂದು ಒಳ್ಳೆ ಮರವಾಗುತ್ತೆ. ನಾವು ಈ ಮರ ನೋಡಿದ್ರೆ ಸುಮ್ಮನೆ ಎಲೆ ಬಿಟ್ಕೊಂಡಿತ್ತು, ಆದರೆ ದೇವರ ಹಸಿವನ್ನು ತೀರಿಸ್ತಿರೋ ಅಂಥ ಹಣ್ಣಾಯಿತು, ಆ ಮರವಾಯಿತು. ಆ ರೀತಿ ನಾವು ಆಗಬಾರ್ದು ದೇವರ ಮಕ್ಕಳು. ಅದರಿಂದ ಈ ಪಾಠ ದೇವರು ನಮ್ಗೆ ಇದಕ್ಕೋಸ್ಕರನೇ ಈ ಪಾಠವನ್ನು ಇಟ್ಟಿದ್ದಾರೆ. ನೀವು ಏನು ಮಾಡಬೇಕು, ಹಣ್ಣನ್ನು ಬಿಡುವಂಥ ಮರವಾಗಬೇಕು. ನೀವು ನಾವು ಸುಮ್ಮನೆ ಮೇಲ್ತುರಕೆ ನೋಡಿ ದೇವ್ರನ್ನ ಅಷ್ಟು ದೂರದಿಂದ ಕರೆಸ್ತದು ಏನು ಮಾಡ್ತೋ, ತುಂಬ ಹಸಿರಾಗಿ ಏನಾಗಿದೆ, ಎಲೆನ ಬಿಟ್ಟಿದೆ, ಹೆಸರಾಗಿ ಎಲೆ ಬಿಟ್ಟಿದೆ ಅಂದರೆ ಅದರಲ್ಲಿ ಕಾಯಿದೆ ಅಂತ ದೇವ್ರು ಏನು ಮಾಡಿದ್ರು, ಅಷ್ಟು ದೂರ ನಡ್ಕೊಂಡೋದ್ರು. ಅಷ್ಟು ದೂರ ನಡ್ಕೊಂಡೋದಾಗ ಅದು ಯಾಮಾರಿಸ್ತು. ಹೀಗೆ ಮನುಷ್ಯರನ್ನು ಯಾಮಾರಿಸೋರು ಅನೇಕರಿದ್ದಾರೆ. ದೇವ್ರ ಭಕ್ತಿ ನಮ್ಮಲ್ಲಿದೆ ನೋಡ್ರಿ ಅಂತ. ಆದರೆ ದೇವ್ರ ಮಕ್ಕಳೇ, ನಾವು ಭಕ್ತಿಯಿಂದ ದೇವರನ್ನು ಏನು ಮಾಡಬೇಕು, ನಮ್ಮ ಅಂತರಾತ್ಮದಿಂದ ನಾವು ಶುದ್ಧ ಹೃದಯದಿಂದ ದೇವರ ಆಜ್ಞೆಯನ್ನು ನಾವು ಜನರು ನೋಡ್ತಾರೆ ಅಂತಲ್ಲ ಮಾಡೋದು, ಜನರಂತ ಜನರು ನೋಡೋ ಅಂಥದ್ದು ಮಾಡೋದಾದರೆ ನಾವು ಏನಾಗ್ದಿರೆ ದೇವರನ್ನು ಮೆಚ್ಚೋ ಅನ್ಸೋ ಮೆಚ್ಚಿಸೋಕ್ಕಾಗಲ್ಲ. ಅದಕ್ಕೆ ದೇವ್ರ ವಾಕ್ಯ ಹೇಳ್ತದೆ, ನೀವು ಅಂಜೂರದ ಮರದ ಒಳ್ಳೆಯ ಒಂದು ಮರವಾಗಬೇಕು, ಒಳ್ಳೆಯ ಒಂದು ಪ್ರತಿಫಲ ಮೂವತ್ತರಷ್ಟು, ಅರವರ ಅರವತ್ತರಷ್ಟು, ನೂರರಷ್ಟು ನೀವು ಫಲ ಕೊಡುವಂಥ ಮನುಷ್ಯರಾಗಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಕೋಡ್ಕೊತಾ ಇದ್ದೀನಿ. ದೇವ್ರ ಮಕ್ಕಳೇ, ನೀವು ಇದನ್ನು ಈ ವಾಕ್ಯವನ್ನು ನೀವು ಬೆ ಹನ್ನೊಂದು ಹನ್ನೆರಡರಿಂದ ನೀವು ಇಪ್ಪತ್ತ್ಮೂರವರೆಗೂ ನೀವು ಈ ವಚನವನ್ನು ಓದಿರಿ. ನಾವೊಂದು ಚಿಕ್ಕದಾಗಿ ಪ್ರೇಯರ್ ಮಾಡೋಣ. ಕರ್ತನೆ, ಈ ಒಳ್ಳೆಯ ಸಮಯಕ್ಕಾಗಿ ನಿನಗೆ ಸ್ತೋತ್ರ ಮಾಡ್ತಾ ಇದ್ದಾರೆ ದೇವರೇ. ಅಪ್ಪ, ಈ ವಚನವನ್ನು ಕರ್ತನೆ ಅಪ್ಪ ನೀನು ಏನಕ್ಕೋಸ್ಕರ ಬೈಬಲಲ್ಲಿ ಬರೆದೆ ನಮಗೊಂದು ಪಾಠ ಹೇಳ್ಕೊಡುವಂಥ ರೀತಿಯಲ್ಲಿ ಕರ್ತನೆ ಈ ವಚನವನ್ನು ನಮಗೆ ಬರೆದು ಕೊಟ್ಟಿದ್ಯಾ ಕರ್ತನೆ. ಅಪ್ಪ, ಒಂದು ದಿನ ಕರ್ತನೆ ನೀನು ಬರುವಂಥ ಸಮಯದಲ್ಲಿ ಕರ್ತನೆ ನಾವು ಅಪ್ಪ ಎಲ್ಲರೂ ಕರ್ತನೆ ಎಲ್ಲ ಮರಗಳು ಕರ್ತನೆ ಅಂಜೂರದ ಮರಗಳ ಹಾಗೆ ನಾವು ಕರ್ತನೆ ಫಲವನ್ನು ಕರ್ತನೆ ಅಪ್ಪ ಅಲ್ಲೇ ಕರ್ತನೆ ಬಿಡದಂತೆ ಇರುವ ಮರವಾಗಬಾರದು ದೇವರೇ. ನಾವೆಲ್ಲ ಮೂವತ್ತರಷ್ಟು ಅರವತ್ತರಷ್ಟು ನೂರರಷ್ಟು ಕರ್ತನೆ ಫಲವನ್ನು ಕೊಡುವ ಮಕ್ಕಳಾಗಬೇಕು ಕರ್ತನೆ. ಅಪ್ಪ, ಶಾಸ್ತ್ರಿಗಳು ಪರಿಸಾಯರು ಅಂತ ಕರ್ತನೆ ನಾವು ಇರದಂತೆ ಕರ್ತನೆ ನಿನ್ನ ಆಜ್ಞೆಯನ್ನು ಕೈಗೊಂಡು ಕರ್ತನೆ ಅಪ್ಪ ನಾವು ಅಲ್ಲ ಕರ್ತನೆ ನಿನ್ನ ಮುಂದಿನ ಕರ್ತನೆ ನಾವು ಒಂದು ಫಲವನ್ನು ಕೊಡುವ ಮಕ್ಕಳಾಗಿ ನಮ್ಮನ್ನು ಮಾರ್ಪಡಿಸು ದೇವರೇ. ಈ ವಾಕ್ಯವನ್ನು ಅಪ್ಪ ವೀಕ್ಷಣೆ ಮಾಡುತ್ತ ಎಲ್ಲ ಕುಟುಂಬಗಳಿಗೂ ಎಲ್ಲ ಮಕ್ಕಳಿಗೂ ಕರ್ತನೆ ಈ ವಾಕ್ಯದಿಂದ ಕರ್ತನೆ ಅವರ ಮನಕ್ಕೆ ಕರ್ತನೆ ಅವರ ಮನಸ್ಸಿಗೆ ಕರ್ತನೆ ಅಪ್ಪ ಅವ್ರಿಗೆ ತಿಳಿದುಕೊಳ್ಳುವ ರೀತಿಯಲ್ಲಿ ಕರ್ತನೆ ಅವರನ್ನು ಹಿಂತಿರುಗಿಸಿ ಕರ್ತನೆ ಯಾವ ಮರಗಳು ಫಲ ಕೊಡ್ತಲ್ಲ ಅವು ಮತ್ತೆ ಫಲ ಕೊಡುವಂತೆ ಕರ್ತನೆ ಮಾರ್ಪಡಿಸುವ ದೇವರು ನೀನಾಗಿದೆ ಕರ್ತನೆ. ಅವರ ಮನಸ್ಸುಗಳಲ್ಲಿ ಮಾರ್ಪಡಿಸು ಕರ್ತನೆ. ನಾನು ಹೇಗೆ ನಡೀತಾ ಇದ್ದೀನಿ, ಯಾವ ರೀತಿ ನನ್ನ ಜೀವನ ಮಾಡ್ತಾ ಇದ್ದೀನಿ, ನನ್ನ ಜೀವನದಿಂದ ಫಲ ಬರ್ತಾ ಇದೆಯಾ ಸಿಗುತ್ತಾ ಇದೆಯಾ ಇಲ್ಲ ಅಂತ ಅವರು ತಿಳಿದುಕೊಳ್ಳುವಂತೆ ನೀನು ಸಹಾಯ ಮಾಡು ಕರ್ತನೆ. ಅಪ್ಪ, ಈ ವೀಕ್ಷಣೆ ಮಾಡಿರೋದು ಎಲ್ಲರೂ ಕರ್ತನೆ ನೂರರಷ್ಟು ಅರವತ್ತರಷ್ಟು ಫಲ ಕೊಡುವಂಥ ವ್ಯಕ್ತಿಗಳಾಗಿ ಇವ್ರನ್ನ ಮಾರ್ಪಡಿಸು ಕರ್ತನೆ. ಇದರಿಂದ ನಮಗೊಂದು ಪಾಠ ಹೇಳ್ಕೊಟ್ಟಿದ್ದೆ ಕರ್ತನೆ. ಈ ಪಾಠವನ್ನು ತಿಳಿದು ಕರ್ತನೆ ನೀನು ಬರೆಯೋ ಸಮಯದಲ್ಲಿ ಕರ್ತನೆ ನೀನು ಬರವಣಿಗೆಯಲ್ಲಿ ಕರ್ತನೆ ನಾವು ಒಂದು ಒಳ್ಳೆಯ ಮರವಾಗಿ ನಮ್ಮನ್ನು ಮಾರ್ಪಡಿಸಬೇಕಾಗಿ ನಿಮ್ಮಲ್ಲಿ ಕೇಳ್ತಾ ಇದ್ದೀನಿ ಕರ್ತನೆ. ಈ ಚಿಕ್ಕ ಸಂದೇಶವನ್ನು ಕೊಟ್ಟ ದೇವರಿಗೆ ಒಳ್ಳೆಯ ಒಂದು ಕೃತಜ್ಞತೆ ಸಲ್ಲಿಸುತ್ತಾ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅನೇಕರಿಗೆ ಇದನ್ನು ವೀಕ್ಷಣೆ ಮಾಡಲು ಸಹಾಯ ಮಾಡಿರಿ. ಈ ಚಿಕ್ಕ ಸಂದೇಶವನ್ನು ಕೊಟ್ಟ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರೈಸ್ ಅಲ್ಲ.